ಎಲ್ರಿಗೂ ನಮಸ್ತೆ. ನಮ್ಮ ಭಾಳ ಬೇಕಾದ ಸ್ನೇಹಿತರು ಶಿವು ಅವರು. ಶಿವು ಅವರು ಯಾರು ಗೊತ್ತಿಲ್ಲ ಅನ್ನೋ ಮಾತೇ ಇಲ್ಲ. ಆಮೇಲೆ ಶಿವು ಅವರು ಎಷ್ಟು ಒಳ್ಳೆಯವರು ನೋಡಿ, ಎಷ್ಟು ಚೆನ್ನಾಗಿದೆ ಆಯಿತಾ karnataka TV ಅಂಥೇಳಿ. ಹೊಸದಾಗಿ ಏನಲ್ಲ ಅದು, ಅವರ ಅನುಭವ ಎಲ್ಲನೂ ಈಗ karnataka TV ಮೇಲೆ ಹಾಕಿದ್ದಾರೆ. ಮತ್ತು ಅವರ ಪರಿವಾರ ಇದೆಯಲ್ಲ, ಇಡೀ ತಂಡ ಇದೆಯಲ್ಲ, ಸೂಪರಾಗಿರೋ ಎಲ್ಲ ವರ್ಕರ್ಸು ತುಂಬ ಒಳ್ಳೆ ವರ್ಕರ್ಸ್ ಇದ್ದಾರೆ, ಬುದ್ಧಿವಂತಿದ್ದಾರೆ. ಎನಿವೇ, ಇಡೀ karnataka TV ತಂಡಕ್ಕೆ ನಮ್ಮ ರಾಘವೇಂದ್ರ ಚಿತ್ರವಾಣಿ PRO Sudhindra Venkatesh ತಂಡದಿಂದ ತುಂಬ ತುಂಬ ಒಳ್ಳೆಯದಾಗಲಿ. ಕನ್ನಡ ಚಿತ್ರರಂಗಕ್ಕೆ ಉಪಯೋಗ ಆಗುವಂಥದ್ದು ಒಳ್ಳೊಳ್ಳೆ ಮಾಹಿತಿಗಳನ್ನ ಪ್ರಸಾರ ಮಾಡಲಿ ಅಂತ ಕೇಳ್ಕೊತೀನಿ. ಅದರಲ್ಲೂ ಯಾವ ಥರ ಅಂತಂದರೆ, ನಾವು ಯಾವತ್ತೂ ನಿರ್ಮಾಪಕರ ಪರವಾಗಿರೋದು ಅಂತ ಹೇಳೋದು, ನಿರ್ಮಾಪಕರಿಗೆ ಅನುಕೂಲ ಆಗುವಂಥದ್ದು ಸಿನಿಮಾಗೆ ಜಾಸ್ತಿ ಒತ್ತು ಕೊಟ್ಟು, ಯಾಕೆ ನಾವು ಸಿನಿಮಾ ಕ್ಷೇತ್ರ ಆದ್ದರಿಂದ ಸಿನಿಮಾಗೆ ಜಾಸ್ತಿ ಒತ್ತು ಕೊಟ್ಟು ಎಲ್ಲೂ ಕೂಡ ನೆಗೆಟಿವ್ ಇಲ್ದಂಗೆ ಆದಷ್ಟು ಪಾಸಿಟಿವ್ ಆಗಿ ಎಲ್ಲ ಸಿನಿಮಾ ಸುದ್ದಿಗಳನ್ನ ಬಿತ್ತರಿಸಲಿ ಅಂತ ಕೇಳ್ಕೊತೀನಿ. ಇಡೀ karnataka TV ತಂಡಕ್ಕೆ ಆಲ್ the best, ಒಳ್ಳೇದಾಗಲಿ. Thank you. ಇವಾಗ ಸಿನಿಮಾ ಕ್ಷೇತ್ರದಲ್ಲಿ ಡಿಜಿಟಲ್ ಮಾಧ್ಯಮ ಅಂತಂತಂದರೆ ಅದಕ್ಕೆ ಹೆಸರುವಾಸಿಯಾಗಿರೋದು ನಮ್ಮ ಶಿವು ಸಾರು, ಆಯಿತಾ. ಆ ಶಿವು ಸಾರ್ ನೇತೃತ್ವದಲ್ಲಿ ಇರೋದ್ರಿಂದ ಇದು ಬಹಳ ಅನುಕೂಲ ಆಗುತ್ತೆ. ಇವತ್ತೆಲ್ಲನೂ ಕೂಡ ಡಿಜಿಟಲೈಸ್ ಆಗೋಗ್ಬಿಟ್ಟಿರೋದ್ರಿಂದ ಎಲ್ಲ ಇವಾಗ ಅಂಗೈಲೇ ಎಲ್ಲ ಸಿಗುತ್ತೆ. ಎಲ್ಲ ಮುಂದೆ ಟಿವಿ, ಮುಂಚೆ ಎಲ್ಲ ಟಿವಿ ನೋಡಿಕೊಂಡು ಕೂತ್ಕೋಬೇಕಾಯಿತು, ರಿಮೋಟ್ ಆನ್ ಮಾಡಬೇಕಾಯ್ತು. ಇವಾಗ ಏನೂ ಇಲ್ಲ, ಎಲ್ಲ ಕಂಪ್ಲೀಟ್ ಮೊಬೈಲಲ್ಲೇ ಸಿಗೋದ್ರಿಂದ, ಡಿಜಿಟಲ್ಲು ಮಾಡೋದ್ರಿಂದ ಗೊತ್ತು ಶಿವ ಅವ್ರಿಗೆ ಯಾವ ಥರ ಅದನ್ನು ನಡ್ಸ್ಕೊಂಡು ಹೋಗ್ಬೇಕು ಅಂತ ಕರೆಕ್ಟಾಗಿ ಗೊತ್ತಿದೆ ಸಾರ್ಗೆ, ಕರೆಕ್ಟಾಗಿ ಮಾಡ್ಯಾರೆ. ಎನಿವೇ ಇನ್ನೊಂದು ಒನ್ಸ್ ಅಗೇನ್ ಇಡೀ karnataka TVಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ. Thank you.